ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಮಹಾಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ನಮ್ಮಿನ ನೆಚ್ಚಿನ ನಾಯಕಿ ಸಹೋದರಿಯಾದಂಥ ಶ್ರೀಮತಿ ಎನ್ ಕಾಶಪ್ಪನವರು ಹೇಳಿದ ಹಾಗೆ, ನಾವು ಇವತ್ತಿನ ದಿನ ಒಬ್ಬ ಧೀಮಂತ ಕೇವಲ ಆರ್ಥಿಕ ತಜ್ಞ ಅಷ್ಟೇ ಅಲ್ಲ, ಅವರ ಸೇವೆ ಕೇವಲ ಭಾರತಕ್ಕೆ ಅಷ್ಟೇ ಅಲ್ಲ, ಅವರು ವಿಶ್ವಸಂಸ್ಥೆಗೆ ಕೂಡ ಆರ್ಥಿಕ ಸಲಹೆಗಾರರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಜೊತೆಗೆ ವಿಶ್ವ ಬ್ಯಾಂಕಿಗೆ ಕೂಡ ಉಪಾಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿ ಇಡೀ ವಿಶ್ವಕ್ಕೆ ಅವರು ತಮ್ಮ ಒಂದು ಅಪಾರವಾದ ಕೊಡುಗೆ ನೀಡಿರುತ್ತಾರೆ. ಈಗಿನ ಏನು ಆಧಾರ್ ಕಾರ್ಡ್ ಇದೆಯಲ್ಲ, ಅದು ಆಧಾರ್ ಕಾರ್ಡ್ ಜನಕನು ಕೂಡ ಮನಮೋಹನ್ ಸಿಂಗ್ ಅವರು. ಆವಾಗಿನ ಕಾಲದಲ್ಲಿ ಇನ್ಫೋಸಿಸ್ ಸಂಸ್ಥಾಪಕರಾದಂಥ ನಂದನ್ ನೀಲಕೇಣಿಯವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚಿಸಿ, ಅವಾಗೇ ತಮ್ಮ UPA first ಅವಧಿಯಲ್ಲಿ ಆಧಾರ್ ಕಾರ್ಡಿನ ಒಂದು ಪ್ರಾಜೆಕ್ಟನ್ನು ಅವರು ಹಾಕಿಕೊಟ್ಟಿದ್ದಿದೆ. ಅದರ ಜೊತೆಗೆ ಭಾರತ ಇವತ್ತು ಅಣುಶಕ್ತಿಯಲ್ಲಿ ಮುಂದೆ ಬರಬೇಕಪ್ಪ ಅಂತಂತಂದ್ರೆ, ಅವಾಗ ಅಂತಾರಾಷ್ಟ್ರೀಯ ಅಣುಶಕ್ತಿಯ ಒಂದು ಇದನ್ನೇ ಬದಲಾಯಿಸಿ ಅಮೆರಿಕದೊಂದಿಗೆ ನಮ್ಮ ಭಾರತದ ಅಣುಶಕ್ತಿ ರಿಯಾಕ್ಟರ್ಗಳಿಗೆ ಯುರೇನಿಯಂ ಪೂರೈಸುವ ಒಂದು ಒಪ್ಪಂದವನ್ನು ಇಡೀ ವಿಶ್ವವನ್ನು ಅವಾಗ ನೀವು ನೆನಪಿರ್ಬೋದು, ವೋಟಿಂಗ್ ಆಗಿತ್ತು ಅವಾಗ ಪಾರ್ಲಿಮೆಂಟ್ನಾಗ, ಸರ್ಕಾರಿ ಬಿದ್ದು ಹೋಗೋದು ಇದು ಬಂದಿತ್ತು. ಅಂಥವನ್ನು ಎದುರಿಸಿ ಸಹಿತ ಆ ನ್ಯೂಕ್ಲಿಯರ್ ಪಾಲಿಸಿನೇ ಚೇಂಜ್ ಮಾಡಿ ಭಾರತಕ್ಕೆ ಅಣುಶಕ್ತಿಯಲ್ಲಿ ಮುಂಚೂಣಿಯಲ್ಲಿ ತಂದು ನಿಲ್ಲಿಸಿದ ಯಾವ್ದಾರ ವ್ಯಕ್ತಿ ಅದಾರಪ್ಪ ಅಂತಂದ್ರೆ ಅದು ಮನಮೋಹನ್ ಸಿಂಗ್ ಅವರು. ಜೊತೆಗೆ ಅವರು ತಂದಂಥ ನಾಲ್ಕು ಕ್ರಾಂತಿಕಾರಿ ಯೋಜನೆಗಳು, ಒಂದು ಯೋಜನೆ ಬಗ್ಗೆ ನಮ್ಮ ಅಧ್ಯಕ್ಷರು ಹೇಳಿದರು, ಅದು ಮನ್ರೇಗಾ. ಇವತ್ತು ಗ್ರಾಮೀಣ ಭಾಗದ ಜನರ ಉದ್ಯೋಗದ ಜೀವನಾಡಿ ಅದು. ಜೊತೆಗೆ ಆಹಾರ ಭದ್ರತೆ ಕಾಯ್ದೆ ಮತ್ತು ಶಿಕ್ಷಣ, ಎಲ್ಲರಿಗೂ RTE, ಎಲ್ಲರಿಗೂ ಶಿಕ್ಷಣ ಸಿಗುವಂಥ ಕಾಯ್ದೆ ಮತ್ತು ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ಇಂಥ ಕ್ರಾಂತಿಕಾರಿ ಯೋಜನೆಗಳನ್ನು ತಂದಂಥ ಶ್ರೀಮತಿ ಸೋನಿಯಾ ಗಾಂಧಿಯವರ ನೇತೃತ್ವದಲ್ಲಿ ಭಾರತದ ಪ್ರಧಾನಿಯಾಗಿ ಅವರ ಸೇವೆಗಳು ಅನನ್ಯ ಸೇವೆಗಳು. ಅವ್ರ ಬಗ್ಗೆ ಮಾತಾಡ್ಕೊಂತ ಹೋದರೆ ಸಮಯ ಸಾಕಾಗಿಲ್ಲ. ಅವರ ಎಲ್ಲ ಸೇವೆಗಳನ್ನು ಕೇವಲ ಕೆಲವೇ ಅಕ್ಷರಗಳಲ್ಲಿ ನಾವು ಹೇಳೋಕ್ಕಾಗೋದಿಲ್ಲ. ಆದರೂ ಕೂಡ ಅವರು ನಮ್ಮ ಪಕ್ಷದ ಹಿರಿಯ ನಾಯಕರು, 10 ವರ್ಷಗಳ ಕಾಲ ಸಮರ್ಥವಾಗಿ ದೇಶವನ್ನು ನಡೆಸಿ
ಶಾಂತಿ ಸಿಗಲಿ ಅಂತೇಳಿ ಶಾಂತಿ ಸಭೆಯನ್ನು ನೆರವೇರಿಸ್ತಾ ಇದ್ದೀವಿ. ಅವರ ಆತ್ಮಕ್ಕೆ ಮತ್ತೊಮ್ಮೆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ, ಶಾಂತಿ ಸಿಕ್ಕಿ ಸದ್ಗತಿ ನೀಡಲಿ ಅಂತೇಳಿ ಪ್ರಾರ್ಥಿಸ್ತೀನಿ. ಧನ್ಯವಾದ.
ಅಲ್ಲ, ಮಲ್ಲಪ್ಪ ಒಂದು
ಅವರು ಬೆಳಗಾಂನಲ್ಲಿ ಶ್ರದ್ಧಾಂಜಲಿ ಸಭೆಯಲ್ಲಿ ಇವತ್ತು ಪಾಲ್ಗೊಂಡಿದ್ದಾರೆ. ನಮ್ಮ ಅಧ್ಯಕ್ಷೆಯಾದಂಥ ಶ್ರೀ ವೀಣಾ ಕಾಶಪ್ಪನವರ ನೇತೃತ್ವದಲ್ಲಿ ನಾವೆಲ್ಲರೂ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದೇವೆ. ನಮಸ್ಕಾರ.